ಅರಣ್ಯ ಹಕ್ಕಿಗಾಗಿ ಆದಿವಾಸಿಗಳ ಹೋರಾಟ ತೀವ್ರಗೊಂಡಿದೆ. ಸುಮಾರು ಮೂವತ್ತೈದಕ್ಕೂ ಹೆಚ್ಚು ಹಾಡಿ ಅರಣ್ಯ ಹಕ್ಕು ಸಮಿತಿಯ ಅಧ್ಯಕ್ಷರು ಸೇರಿ ಹೆಚ್ಡಿ ಕೋಟೆ ಪಟ್ಟಣದ ಆಡಳಿತ ಸೌಧದ ಮುಂಭಾಗ ಅರಣ್ಯ ಹಕ್ಕು ಪತ್ರಕ್ಕೆ ಆಗ್ರಹಿಸಿ ಧರಣಿ ನಡೆಸಿದರು.
ಜಮೀನು ಬೇಕು, ನಮ್ಮ ಕಾಡಿನ ಹಕ್ಕುನು ಬೇಕು, ನಮ್ಮ ಮಶಾನು ಬೇಕು, ನಮ್ಮ ಕೆರೆ ನಾವೇನು ನೀರ್ ಕುಡಿದು ಆ ಕೊಳಚೆ ಕೆರೆನೋ ನೀರ್ ಕುಡಿದು ಎಲ್ಲ ಹೋದೆ, ಎಲ್ಲ ಫ್ಲಾಟ್ ಎಲ್ಲ ಹೋಗಿ ಎಲ್ಲ ಮೆ- ತೋರ್ಸ್ಕೊಂಡೆಲ್ಲ ಬಂದಿದೀವಿ. ಬಂದ್ರೆ ಇವಾಗ ಪಿ ಡಿ ಪಂಚಾಯತಿ ತಕ್ಕೋಗಿ ಅರ್ಜಿಗಳೆಲ್ಲ ಇಟ್ಟಿದೀವಿ. ಅದ್ರಲ್ಲಿ ಪಂಚಾಯ ಅರ್ಜಿಗಳು ಮೇಲ್ ಹೋಗೇ ಇಲ್ಲ. ಆ? ಈಗ ಅಡಿಕೆ ಇಟ್ಕೊಂಡು ಕೂತವ್ರೆ. ಈಗ ನಾವ್ ಅದ್ ಕೇಳ್ತಾ ಇಲ್ಲ. ಆ? ಸರ್ಕಾರದ ಮೇಲೆ ನಾವೀಗ ಏನೋ ಒಂದು ಕಂಪ್ಲೀಟ್ ಮಾಡ್ಬೇಕಂತ ನಾವೀಗ ಇಷ್ಟು ಜನ ಎಲ್ಲ ಬಂದು ನಾವು ಆದಿವಾಸಿಗಳು ಬಂದು ಇವತ್ತು ನಾವು ಕೂತಿದೀವಿ. ಈ ಆದಿವಾಸಿಗಳಿಗೆ ಬೆಲೆ ಕೊಟ್ಟು ಇವತ್ತು ನಮ್ಮ ಇಲಾಖೆ ಅವರೆಲ್ಲ ಮಾತಾಡ್ಬೇಕಾಯ್ತದೆ.
ಇವತ್ತೇ ಅವ್ರ ಕ್ರಮ ತಗೋಬೇಕಂತ.
ಇವತ್ತೇ ಅವರು ನಮ್ಮ ಕ್ರಮನ ಇವತ್ತೇ ತಗೋಬೇಕಾಯ್ತದೆ ನಮ್ಮ ಇಲಾಖೆ ಅವ್ರು ಬಂದಿರೋ ಇವಾಗ.
ಈ ಸಂದರ್ಭದಲ್ಲಿ ಶಾಸಕರಿಗೆ ಮನವಿ ಸಲ್ಲಿಸಿದ ಆದಿವಾಸಿಗಳು ಎರಡ್ ಸಾವಿರದ ಆರರಿಂದಲೂ ಫಾರಂ ಎ ಬಿ ಸಿ ಮೂಲಕ ಅರ್ಜಿ ಸಲ್ಲಿಸಿ ಜಿಲ್ಲಾಧಿಕಾರಿ, ಸಹಾಯಕ ಆಯುಕ್ತ, ತಹಸೀಲ್ದಾರ್ ಮತ್ತು ಪಿಡಿಒಗಳಿಗೆ ಭೂಮಿಗಾಗಿ ಮನವಿ ಮಾಡಿದರೂ ಯಾವುದೇ ಪ್ರಯೋಜನವಾಗಿಲ್ಲ ಎಂದು ತಮ್ಮ ಅಳಲನ್ನು ತೋಡಿಕೊಂಡರು. ಮನವಿಯನ್ನು ಸ್ವೀಕರಿಸಿದ ಶಾಸಕ ಅನಿಲ್ ಚಿಕ್ಕಮಾದು ಮುಂದಿನ ತಿಂಗಳು ಜಿಲ್ಲಾಧಿಕಾರಿಯವರ ನೇತೃತ್ವದಲ್ಲಿ ಸಭೆ ಕರೆದು ಕೂಲಂಕುಷವಾಗಿ ಚರ್ಚಿಸಿ ಆದಿವಾಸಿಗಳಿಗೆ ಅರಣ್ಯ ಹಕ್ಕು ಕೊಡಿಸುವ ಕೆಲಸ ಮಾಡುವುದಾಗಿ ಭರವಸೆ ನೀಡಿದರು. ಈ ಭರವಸೆಯ ಮೇರೆಗೆ ಪ್ರತಿಭಟನೆಯನ್ನು ಕೈಬಿಡಲಾಯಿತು.